ವಿದ್ಯಾರ್ಥಿಗಳೇ, ದುರ್ಯೋಧನ ವಿಲಾಪ ಎನ್ನುವ ಕವನದೊಳಗೆ ಈಗಾಗಲೇ ನಾವು 4 ನುಡಿಗಳನ್ನು ನೋಡಿದ್ದೇವೆ. ತನ್ನ ಪಕ್ಷದಲ್ಲಿರುವ ಎಲ್ಲರ ಸಾವನ್ನು ಕಂಡಂಥ ದುರ್ಯೋಧನ ಯುದ್ಧ ಭೂಮಿಯೊಳಗೆ ಸಾಕಷ್ಟು ನೊಂದ್ಕೊಂಡಿದ್ದಾನೆ, ಸಾಕಷ್ಟು ದುಃಖಿತನಾಗಿದ್ದಾನೆ. ಆದರೂ ಈ ದುಃಖಕ್ಕೆಲ್ಲ ಭೀಮನನ್ನು ಸದೆಬಡಿದು ಇದಕ್ಕೆಲ್ಲ ಒಂದು ಕೊನೆಯನ್ನು ತೋರಿಸ್ತೇನೆ ಅನ್ನುವಂಥ ಒಂದು ಬಲವಾದ ಉತ್ಕಟ ಇಚ್ಛೆಯಿಂದ ತಂದೆಯ ಮಾತನ್ನು ಪರಿಪಾಲನೆ ಮಾಡ್ತಾ ಮಾಡ್ತಾ ಎಲ್ಲಿ ಹೊಂಟಿದ್ದಾನೆ? ಭೀಷ್ಮಾಚಾರ್ಯರನ್ನು ಕಾಣಲು ಹೋಗ್ತಾ ಇದ್ದಾನೆ. ಆ ಹೋಗುವ ಸಂದರ್ಭದೊಳಗೆ ಪ್ರಪ್ರಥಮವಾಗಿ ತನ್ನ ವಿದ್ಯಾಗುರು ದ್ರೋಣರನ್ನು ನೋಡಿದ, 3 ಪ್ರದಕ್ಷಿಣೆಯನ್ನೇ ಹಾಕಿದ, ನಮಸ್ಕರಿಸಿದ, ಬೇಡ್ಕೊಂಡ, ನಿಮ್ಮಂಥವರಿಗೆ ಸಾವು ಹೆಂಗೆ ಬಂತು, ಇದು ನನ್ನ ಕರ್ಮವೇ ಸರಿ ಎಂತೇಕರ ತನಗೆ ತಾನೇ ತನ್ನನ್ನು ತಾನು ಹಳೆದುಕೊಂಡ ಮುಂದೋಗ್ತಾನೆ. ಅಷ್ಟೊತ್ತಿಗೆ ಯಾರು ಭೇಟಿ ಆಗ್ತಾರೆ? ಇಲ್ಲಿ ಸತ್ತು ಬಿದ್ದಂಥ ಅಭಿಮನ್ಯು ಕುಮಾರನನ್ನು ನೋಡ್ತಾನೆ. ಅಭಿಮನ್ಯು ಅರ್ಜುನನ ಮಗ, ಒಂದರ್ಥದೊಳಗೆ ವೈರಿಯ ಮಗ. ವೈರಿ ಮಗ ಸತ್ರ ಇವ ಸಂತೋಷ ಪಡ್ಬೇಕು ಹೌದಿಲ್ಲ? ಆದ್ರೆ ಇವ ಸಂತೋಷ ಪಡಲಿಲ್ಲ. ಯಾಕಂದ್ರೆ ಪಾಪ ಅಭಿಮನ್ಯು ನನ್ನ ಮಗನ ಸಮ ನೋಡು, ದುರ್ಯೋಧನ ಅಂತ ನನ್ನ ಮಗನ ಸಮ ಇಂಥವನು. ಮತ್ತು ಇವು ಭಾಳ ಶೂರ, ಇವರು ಶೌರ್ಯವಂತ ನೋಡ್ರಿ. ಅಭಿಮನ್ಯು ಸತ್ತು ಬಿದ್ದರೂ ಕೂಡ ಅವನು ಸತ್ತಿದ್ರೂ ಅವನು ಮುಖದೊಳಗಿನ ಕಳೆ ಒಟ್ಟ ಹೋಗಿರಲಿಲ್ಲ. ಅಭಿಮನ್ಯುನ ಕೈಗಳೆಲ್ಲ ಕತ್ತರಿಸಿದ್ರು, ಆಮೇಲೆ ಅವನ ಕಣ್ಣು ಮುಚ್ಚಿದ್ರು, ಅರ್ಧ ಕಣ್ಣು ಮುಚ್ಚಿದಂಗಿತ್ತು. ಮುಖ ಎಲ್ಲ ಹಿಂಗಾದರೂ ಕೂಡ ಅರಳಿತ್ತು. ತೇಜಸ್ಸು, ಮುಖದ ಒಂದು ತೇಜಸ್ಸು, ಮುಖದ ಕಾಂತಿ ಕಡಿಮೆ ಆಗಿರ್ಕಿಲ್ಲ. ಇಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ, ಸಮರ್ಥ ಸವ್ಯಸಾಚಿ ಅಭಿಮನ್ಯು ಅನ್ನುವಂಥದ್ದು ಗೊತ್ತಾಗಿದ್ದು. ಮುಂದೆ ಹೇಳ್ತಾನೆ ನೋಡ್ರಿ, ವಚನ ಅಂತ ಆತನನ್ ಅಹಿಕೇತನನ್ ನೋಡಿ. ಅಹಿ ಹೌದಿಲ್ರಿ, ಅಹಿ ಅಹಿಕೇತನಂ, ಅಹಿ ಉರಗ, ಅಹಿ ಅಂತಂದ್ರೆ ಹಾವು, ಹೌದಾ? ಅದಕ್ಕೆ ಅಹಿಕೇತನಂ ನೋಡಿ ಮುಂದೇನು ಹೇಳ್ತಾನೆ? ಯಾರು ನೋಡ್ತಾ ಇದ್ದಾನೆ ಇಲ್ಲಿ? ದುರ್ಯೋಧನ. ಯಾರು ನೋಡ್ತಾ ಇದ್ದಾನೆ? ಅಭಿಮನ್ಯುವನನ್ನು ನೋಡ್ತಾ ಇದ್ದಾನೆ. ಅಹಿ ಅಂತಂದ್ರೆ ಏನು? ಸರ್ಪ. ಅಹಿಕೇತ ತನ್ನ ರಥದ ಧ್ವಜ ಬಾವುಟದಲ್ಲಿ ಸರ್ಪದ ಚಿಹ್ನೆಯನ್ನು ಉಳ್ಳವನು ಯಾವನೋ ಅವನೇ ಅಹಿಕೇತನ ಅಥವಾ ಉರಗ ಪತಾಕ ಅಂತೇಕರ ಅವನನ್ನು ಕರೀತಾರೆ. ಅದಕ್ಕೆ ಅಂಥ ಅಭಿಮನ್ಯುವನನ್ನು ನೋಡಿ ಮತ್ತೆ ಮುಂದೆ ಹೇಳ್ತಾನೆ ನೋಡ್ರಿ, ಗುರು ಪನ್ನಿದ ಚಕ್ರವ್ಯೂಹ ರಚನೆ ಪೆರರ್ಗ್ ಅರಿದು ಪುಗಲ್ ಅದಂಪಕ್ಕು.
ಗುರು ಪಣ್ಣಿದ ಚಕ್ರವ್ಯೂಹ ರಚನೆ ಪೆರರ್ಗ್ ಅರಿದು ಪುಗಲ್ ಅದಂಪಕ್ಕು ರಣಾಜಿರದೋಳ್ ರಣಾಜಿರದೋಳ್ ಅರಿ ನೃಪರನ್ ಇಕ್ಕಿದ ನರಸುತ ನಿನ್ವರೆಗೆ ದೊರೆಗೆ ಗಂಡರುಂ ಒಳರೆ ಅಂತೇಳಿದ. ಏನಂತ ನೋಡಪ್ಪ, ಗುರು ದ್ರೋಣನು ರಚಿಸಿದಂಥ ಚಕ್ರವ್ಯೂಹವನ್ನು ಭೇದಿಸುವಂಥವರು ನೀನು ಮತ್ತು ನಿಮ್ಮಪ್ಪ ಇಬ್ರ. ಚಕ್ರವ್ಯೂಹವನ್ನು ಒಬ್ಬ ಸ್ವಾಮಿ ಅವ ನೋಡಿ ಚಕ್ರ ರಚನೆ ಪೆರರ್ಗ್ ಅರಿದು ಪುಗಲ್, ಪೆರರ್ಗ್ ಅರಿದು ತಿಳಿದು ಹೋಗಕ್ಕಾಗೋಲ್ಲ, ಅಪ್ಪ ಪುಗಲ್ಲದಂ ಹೋಗಕ್ಕಾಗೋದಿಲ್ಲ, ಚಕ್ರವ್ಯೂಹನ ಭೇದಿಸೋಕ್ಕಾಗೋದಿಲ್ಲ. ಅದಂ ಪಕ್ಕು ಅದನ್ ಅದಂ ಅದನ್ನು ಪ್ರಥಮ ಹೌದಲ್ಲ, ದ್ವಿತೀಯ ಇಲ್ಲಿ ಹಳಗನ್ನಡ ರೂಪ, ದ್ವಿತೀಯ ಅನ್ನು ಅದನ್ನು ಪಕ್ಕು ಅದನ್ನು ಹೊಕ್ಕು ರಣಾಜಿರದೋಳ್ ರಣ ಆಜಿ ವೀರ, ಆಜಿ ಅಂದರೆ ಯುದ್ಧ, ಆಜಿರ ಆಜಿ ರಣ ಆಜಿ ಯುದ್ಧವೀರ ರೋಳ್ ಅರಿ ನೋಡ್ ರಣಾಜಿರದೋಳ್ ಅರಿ ನೃಪರನ್, ಅರಿ ಅಂದ್ರೆ ವೈರಿ, ನೃಪರು ರಾಜರು, ವೈರಿ ರಾಜರು ನಿನ್ನ ಶತ್ರುಗಳನ್ನು ಇಕ್ಕಿದ, ಇಕ್ಕಿದ ಅಂದ್ರೆ ಹೊಡೆದ, ಸೋಲಿಸಿದ. ಯಾರು? ನರಸುತ. ನರ ಅಂತ ಯಾರಿಗೆ ಹೆಸರು ಐತೆ? ಅರ್ಜುನನಿಗೆ ಏನಂತ ಕರೀತಾರೆ? ನರ, ಹೌದಲ್ರಿ? ನರಸುತ ಅರ್ಜುನನ ಮಗನೇ, ನಿನ್ನವರೆಗೆ ಹೊರಗೆ ನಿನ್ನ ವಾರಿಗೆಯವರಲ್ಲಿ ನಿನ್ನ ಸಮಾನರು ಯಾರು ಅದಾರೇನಪ್ಪ? ಗಂಡಸೂರು ಗಂಡರುಮೊಳರೆ ನಿನ್ನ ವಯಸ್ಸಿನವರು, ನಿನ್ನ ಸರಿಸಾಟಿ, ನಿನ್ನ ಸರಿಸಾಟಿ ಅಂದ್ರೆ ನಿನ್ನ ಶೌರ್ಯಕ್ಕೆ ನಿನ್ನ ಸಾಮರ್ಥ್ಯಕ್ಕೆ ಸರಿ ಇದ್ದಂಥ ವ್ಯಕ್ತಿಗಳು ಯಾರಾದರೂ ಅದಾರೇನೋ? ಯಾರೂ ಇಲ್ಲ. ಅಷ್ಟೊಂದು ನೀನು ಯಾರು ಸವ್ಯಸಾಚಿ ಸಾಮರ್ಥ್ಯ ಶೌರ್ಯವಂತ ನೀನು ಅಂತ ಹೇಳ್ತಾನೆ. ಇಷ್ಟಂದ್ರೂ ಅವನಿಗೆ ಮನಸ್ಸು ತೃಪ್ತಿ ಆಗಲಿಲ್ಲ ನೋಡ್ರಿ. ಮತ್ತೆ ಮುಂದೆ ಹೇಳ್ತಾನೆ, ಅಸಮ ಬಲ. ನೋಡಿ, ಬಲ ಅಂದ್ರೆ ಶಕ್ತಿ, ಅಸಮ ಸಮ ಇಲ್ಲ, ನಿನ್ನ ಶಕ್ತಿಗೆ ಯಾರೂ ಸಮವಿಲ್ಲ. ಭವತ್ ವಿಕ್ರಮ, ವಿಕ್ರಮ ಅಂದರೆ ಏನು? ವಿಕ್ರಮ ಹೌದು, ಇಲ್ಲಿ ಜಯ. ಭವತ್ ಅಸಂಭವಂ ಪೆರರ್ಗೆ ನಿನ್ನ ಶೌರ್ಯಕ್ಕೆ, ನಿನ್ನ ಶೌರ್ಯ ನಿನ್ನಂಥ ಶೌರ್ಯವನ್ನು ಯಾರೂ ಹೊಂದಿಲ್ಲ. ಅದಕ್ಕೆ ಅಸಂಭವಂ ಪೆರರ್ಗೆ ಬೇರೆ ಯಾರಿಗೂ ಸಿಗುವುದಿಲ್ಲ. ನಿನ್ನನ್ ಆ ನಿನಿತುಂ ಪ್ರಾರ್ಥಿಸುವೆನ್, ಅದಕ್ಕೆ ನಾನು ನಿನ್ನ ಈ ರೀತಿ ಪ್ರಾರ್ಥನೆ ಮಾಡ್ತೇನೆ ನೋಡ್ರಿ. ತನ್ನ ಮಗನ ಸಮ, ತನಗೂ ಸಣ್ಣವ, ಅವನಕ್ಕಿಂತ ಸಣ್ಣವ, ಆದರೂ ಅವನಲ್ಲಿ ಪ್ರಾರ್ಥನೆಯನ್ನು ಮಾಡಕತ್ತಾನ. ಇಲ್ಲಿ ಯಾವುದಕ್ಕೆ ಪ್ರಾರ್ಥನೆ ಮಾಡಕತ್ತಾನಪ್ಪ ದುರ್ಯೋಧನ ಅಂತಂದ್ರೆ, ಅಭಿಮನ್ಯುವಿನಲ್ಲಿ ಇರುವಂಥ ಶೌರ್ಯಕ್ಕೆ ಶರಣಾಗತನಾಗಿದ್ದಾನೆ, ಅಭಿಮನ್ಯುವಿನ ಸಾಮರ್ಥ್ಯಕ್ಕೆ ಶರಣಾಗತನಾಗಿದ್ದಾನೆ. ಇಲ್ಲಿ ಅಭಿಮನ್ಯು ನಾನು ವೈರಿ ಮಗ, ಇವನು ಸತ್ರ ನನಗೆ ಚಲೋ ಆತು ಅನ್ನುವಂಥ ವಿಚಾರ ದುರ್ಯೋಧನನಲ್ಲಿ ಇಲ್ಲ. ಇದು ದುರ್ಯೋಧನನ ಒಳ್ಳೆಯ ಗುಣ.
ಇದನ್ನು ನಾವು ಮೆಚ್ಚಬೇಕು, ಹೌದಿಲ್ಲ? ನಾವೀಗ ಯಾರ್ದಾರ ಮನ್ಯಾಗ ಒಬ್ಬರು ನಮ್ಮ ಇಂಬಟ್ ಜಗಳ ಮಾಡ್ರಿ ಏನಂತವು ಇಡೀ ಮನ್ಯಾನವ್ರ ಇಂಬಟ್ ಮಾತು ಬಿಟ್ಟಿರ್ತೇವೆ ನಾವು. ಬಾಜು ಮನ್ಯಾನವ್ರು ಯಾರ ಒಬ್ಬರು ನಮ್ಮ ಇಂಬಟ್ ಒಬ್ಬ ಅದ್ರಾಗ ನಾವು ಒಬ್ಬ ನಮ್ಮ ಜಗಳ ಮಾಡಿದಂತ ಏನೋ ಒಂದಿರ್ತಾನೆ, ಅವಾಗ ಅವು ಇಡೀ ಅವ್ರು ಏನು ಮತ್ತು ಅವ್ರ ವಂಶ, ಅವ್ರ ಎಲ್ಲ ಕುಲ, ಅವ್ರ ರಕ್ತ ಸಂಬಂಧಗಳೆಲ್ಲ ನಮ್ಮ ವೈರಿನ. ನಾವು ಹಿಂಗೆ ಆದ್ರೆ ನೋಡ್ರಿ ಆಗ ಹೆಂಗೆ ದುರ್ಯೋಧನ, ಹೌದಿಲ್ರಿ? ಅದಕ್ಕೆ ಈ ನಾ ನಿನ್ನ ನಾನು ಇನಿತುಂ ಪ್ರಾರ್ಥಿಸುವೆನ್, ನಾ ಹಿಂಗೆ ಪ್ರಾರ್ಥಿಸುವೆನ್ ಅಭಿಮನ್ಯು. ಏನಪ್ಪ ಏನು ಪ್ರಾರ್ಥನೆ ಮಾಡುತ್ತೆ? ನಿಜ ಸಾಹಸ ಏಕದೇಶ ಆಣುಮರಣ, ನಿನ್ನ ಸಾಹಸದ ಒಂದಂಶ ನೋಡ್ರಿ, ನಿನ್ನ ಸಾಹಸಗಳು ಭಾಳ ಅದಾವ, ಅದ್ರಾಗ ನಿನ್ನ ಸಾಹಸದ ಒಂದು ಅಂಶ ನಮಗೆ ಬರಲಿ. ಯಾಕಂದ್ರೆ ನೀ ವೀರಮರಣ ನೋಡ್ರಿ. ನಿಜವಾದ ಕ್ಷತ್ರಿಯನಿಗೆ, ನಿಜವಾದ ಯೋಧ ಹೋರಾಟ ಮಾಡ್ತಾ ಮಾಡ್ತಾ ಯಾವ ಸಾಯ್ತಾನಲ್ಲ ಅವ ವೀರಮರಣವನ್ನು ಅಪ್ತಾನೆ ಅನ್ನುವಂಥ ಒಂದು ವಿಚಾರ. ಅದಕ್ಕೆ ನೀನು ಎಂಥ ನೋಡು, ಮರಣದಲ್ಲಿಯೂ ಶ್ರೇಷ್ಠತೆಯನ್ನು ಕಂಡಿದ್ರು ಮೊದಲಿನವರು. ಸತ್ರ ಒಳ್ಳೆ ರೀತಿ ಸಾಯ್ಬೇಕು, ಹುಚ್ಚುಚ್ಚರಂಗೆ ಅಟಲ್ಲ, ಈ ಹಂಗೆ ಹಂಗೆ ಸಾಯೋಂಗಿಲ್ಲ. ಸತ್ತದ್ದು ಕೂಡ ಸ್ಟೇಟಸ್, ಅದೊಂದು ಸಾಯೋದ್ರಲ್ಲಿ ಸ್ಟೇಟಸನ್ನು ಕಾಣ್ತಿದ್ರು, ಪ್ರತಿಷ್ಠೆಯನ್ನು ಕಾಣ್ತಿದ್ರು. ವೀರಮರಣ ಹೋರಾಟ ಮಾಡ್ತಾ ಮಾಡ್ತಾ ಸತ್ತ ಅಂದ್ರೆ ಅದು ಒಳ್ಳೆಯದು, ಶ್ರೇಷ್ಠ. ಅದಕ್ಕೆ ನಿನ್ನಂಥ ಮರಣ ನನಗೆ ಬರಲಿ, ನನ್ನ ಮಗನ ಸರಿಸಾಟಿಯಾದಂಥವನೇ, ನನ್ನ ಮಗನ ಸಮ ನೀನು ಎಂದು ಆತ್ಮಗತದೊಳೆ ಬಗೆದು, ಬಗೆದು ಅಂದರೆ ವಿಚಾರಿಸಿ ತನ್ನ ಮನದಲ್ಲಿ ಹಿಂಗಂದು ಅಂತ ಅಭಿಮನ್ಯುವಿಂಗೆ ಕೈಗಳ ಮುಗಿದು ಅಂತ ಅಭಿಮನ್ಯುವಿಂಗೆ ನೋಡ್ರಿ ಕೈಗಳ ಮುಗಿದು ಬರುತ್ತ, ಅವಂಗ ಕೈ ಮುಗಿದು ಬರಾಕತ್ತ. ತನ್ನ ಮಗನಪ್ಪ ಲಕ್ಷ್ಮಣ ಕುಮಾರನಂ ನೆನೆದು ನೋಡ್ರಿ, ಯಾವಾಗ ಅಭಿಮನ್ಯು ತನ್ನ ಮಗನ ಸರಿಸಾಟಿಯಾದಂಥ, ತನ್ನ ಮಗನ ವಾರಿಗೆಯವನಾದಂಥ ಅಭಿಮನ್ಯುವಿನನ್ನು ದುರ್ಯೋಧನ ಮಹಾರಾಜ ನೋಡಿದನೋ ಅವಾಗ ತನ್ನ ಮಗನ ಪುತ್ರ ವ್ಯಾಮೋಹದ ಕಾರಣದಿಂದ ತನ್ನ ಮಗನ ನೆನಪಾಯಿತು. ಅವಾಗ ತನ್ನ ಮಗನ ನೆನಪಾಗಿ ನನ್ನ ಮಗ ಎಲ್ಲದಾನ ಏನೋ ಅನ್ನುವಂಥ ವಿಚಾರ ಅವನಲ್ಲಿ ಮೂಡಿತು. ಬರುತ್ತಂ ತನ್ನ ಮಗನಪ್ಪ ಲಕ್ಷ್ಮಣ ಕುಮಾರನಂ ನೆನೆದು, ದುರ್ಯೋಧನನ ಮಗ ಯಾರು? ಲಕ್ಷ್ಮಣ ಕುಮಾರ. ದುರ್ಯೋಧನನ ಮಡದಿ ಯಾರು? ಭಾನುಮತಿ. ಭಾನುಮತಿ ಮತ್ತು ದುರ್ಯೋಧನನ ಪುತ್ರ ಯಾರು? ಲಕ್ಷ್ಮಣ ಕುಮಾರ ನೆನೆದು ಮನ್ಯೋದ್ಗತ ಕಂಠನಾಗಿ, ಮನ್ಯೋದ್ಗತ ಕಂಠ ಅಂದ್ರೆ ಶೋಕ, ಮನ್ಯೋದ್ಗತ ಭಾಳ ಶೋಕ ಆತು, ಎಲ್ಲದಾನೇನೋಪ್ಪ, ಹೆಂಗದಾನೇನೋ, ಇಂಥ ಶ್ರೇಷ್ಠ ಸವ್ಯಸಾಚಿಯಾದಂಥ ಅಭಿಮನ್ಯುವಿನಿಗೆ ಈ ಸ್ಥಿತಿ ಬಂದೈತಿ. ಇನ್ನು ಪಾಪ ನನ್ನ ಮಗನೂ ಭಾಳ ಸಾಂದು ಅಂಥವನ್ ಸೇಕ್ ಯುದ್ಧಕ್ಕೆ ಇಲ್ಲಿ ಭಾಗಿಯಾಗೋದಾತು, ಅವನ ಪರಿಸ್ಥಿತಿ ಏನಾಗೈತೇನೋಪ್ಪ ಅಂತ ನೆನೆದ. ನೆನೆಯೋದಷ್ಟ ತಡ ಅಲ್ಲೇ ತನ್ನ ಮಗ ಸತ್ತದ್ದು ಕಂಡ, ಅವನ ಮಗನ ಹೆಣ ಕಾಣೆ. ತದ್ ಆಸನ್ನ ಪ್ರದೇಶದೋಳ್, ತತ್ ಅಂದ್ರೆ ಅದು ಆ ಸಮಯದೊಳಗ ಅದೇ ಪ್ರದೇಶದಲ್ಲಿ ತನ್ನ ಕುಮಾರನಂ ಕಂಡು ತನ್ನ ಮಗನನ್ನು ನೋಡಿದ.
ನೋಡ್ರಿ ಹೆಂಗದ ನಾವ ಸತ್ತು ಬಿದ್ದಾನ. ಪುತ್ರ ಸ್ನೇಹ ಕಾತರ ಹೃದಯನಾಗಿ, ಪುತ್ರ ಸ್ನೇಹ ಮಗ ಅನ್ನುವಂಥ ಒಂದು ಪ್ರೀತಿ, ಒಂದು ಮಮತೆ, ಹೌದಿಲ್ರಿ? ಪುತ್ರ ಸ್ನೇಹ ಕರುಳು ಬಳ್ಳಿ. ಅವಾಗ ಯಾವಾಗ ಅವನ ಮಗನ ಸತ್ತದ ಶವ ನೋಡಿದೋ, ಹೆಣ ನೋಡಿದೋ, ಓಡೋಡಿ ಹೋಗಿ ಬಿಗದು ಅಪ್ಕೊಂಡು ಬಿಗದು ಅಪ್ಕೊಂಡು ಮುದ್ದಾಡಿ ಲಲ್ಲೆಗರೆದು ಒಟ್ಟ ಬಿಡುವಲ್ಲ ಸತ್ಯನೋ ನನ್ನ ಮಗನೇ. ಹೌದಾ? ಸತ್ತಾಗ ಅಳ್ತಾರ, ಹಂಗೆ ಅಳಾಕ ಶುರು ಮಾಡಿದ. ಗಾಂಧಾರಿ ನಂದನಂ, ಯಾರು ಅಳತಾರ? ಗಾಂಧಾರಿ ನಂದನ. ಗಾಂಧಾರಿ ನಂದನ ಅಂತಂದ್ರೆ ಯಾರ? ಗಾಂಧಾರಿ ಮಗ ಯಾರ? ದುರ್ಯೋಧನ. ಯಾರಿಗೆ ಹೇಳಕತ್ತಾನ? ಭಾನುಮತಿ ನಂದನನ್. ಭಾನುಮತಿ ನಂದನ ಯಾರಿಲ್ಲಿ? ಲಕ್ಷ್ಮಣ ಕುಮಾರ. ಅಂದ್ರೆ ಹೌದಿಲ್ಲ, ಭಾನುಮತಿ ಯಾರ? ದುರ್ಯೋಧನನ ಮಡದಿ. ವದನಾರವಿಂದಮಂ ನೋಡಿ, ವದನ ಮುಖ, ಅರವಿಂದ ಕಮಲ, ಹೌದಿಲ್ರಿ? ಕಮಲದಂಥ ಮುಖ, ಸತ್ತು ಬಿದ್ದಂಥ ಲಕ್ಷ್ಮಣ ಕುಮಾರನ ಮಗ ಲಕ್ಷ್ಮಣ ಕುಮಾರನ ಮುಖವನ್ನು ನೋಡಿ ದುರ್ಯೋಧನನು ಮುಂದಿನಂತೆ ಹೀಗೆ ಅನ್ನುತ್ತಾನೆ.